ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯದಲ್ಲಿ ವೃಷಭ ರಾಶಿಯವರಿಗೆ ಈ ಒಂದು ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಇಲ್ಲಿ ಒಂದಿಷ್ಟು ಸಂತೋಷದ ವಿಚಾರಗಳು ವಾರದ ಮೊದಲನೆಯ ಭಾಗ ಅಂದರೆ ಸೋಮವಾರ ದಿನವೇ ನಿಮಗೆ ಒಂದಿಷ್ಟು ತಲುಪುವಂಥದ್ದಾಗುತ್ತೆ. ತುಂಬ ಶುಭವಾರ್ತೆಗಳು ನಿಮ್ಮದೇ ಆದಂತಹ ವೈಯಕ್ತಿಕ ಕೆಲಸಗಳಾಗಿರ್ಬೋದು, ಕುಟುಂಬದ ಕೆಲಸಗಳಾಗಿರ್ಬೋದು, ಕಂಪನಿಯ ಕೆಲಸಗಳಾಗಿರ್ಬೋದು, ವ್ಯಾಪಾರದ ಕೆಲಸಗಳಾಗಿರ್ಬೋದು, ಅಥವಾ ಈ ರಾಜಕೀಯದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಕ್ರೀಡಾರಂಗದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ರೈತ ಬಾಂಧವರಾಗಿರ್ಬೋದು, ಹಾಗೂ ನಿಮ್ಮದೇ ಆದಂಥ ಸಂಘ ಸಂಸ್ಥೆಗಳಾಗಿರ್ಬೋದು. ಅದರಲ್ಲಿ ನಿಮ್ಮದೇ ಆದಂಥ ಒಂದಿಷ್ಟು ಪ್ರಮುಖ ಕಾರ್ಯ ಇರುತ್ತಲ್ಲ, ಆ ಕಾರ್ಯಕ್ಕೆ ಯಶಸ್ವಿ ಸಿಗುವಂಥದ್ದಾಗತ್ತೆ. ಅಂದರೆ ನೀವು ವಹಿಸಿಕೊಂಡಿರ್ತಕ್ಕಂತಹ, ನೀವು ನಿಭಾಯಿಸಿರ್ತಕ್ಕಂತಹ ಕೆಲಸಗಳಿರುತ್ತಲ್ಲ, ಅದು ಈ ವಾರ ಯಶಸ್ವಿಯಾಗಿ ನಿಮಗೆ ಗೌರವ ಸನ್ಮಾನಗಳು ಸಿಗುವಂಥದ್ದಾಗತ್ತೆ ಈ ವೃಷಭ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಒಂದು ವೃಷಭ ರಾಶಿಯವರಿಗೆ ಈ ಶ್ರಾವಣ ಮಾಸದ ಮೂರನೆಯ ವಾರ ಸ್ವಲ್ಪ ಚೇತರಿಕೆಯ ರೀತಿಯಲ್ಲಿರುತ್ತೆ, ಚೇತನ ಇರುತ್ತೆ, ಹಾಗೂ ನಿಮ್ಮ ಮುಖದಲ್ಲಿ ಮಂದಹಾಸ, ಮುಖದಲ್ಲಿ ಒಂದು ರೀತಿ ಖುಷಿ, ಹಾಗೂ ಈ ಒಂದು ಹಬ್ಬದ ಹರಿದಿನಗಳಲ್ಲಿರ್ತಕ್ಕಂತಹ ಆನಂದ ಈ ವಾರ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ನಿಮ್ಮದೇ ಆದಂತಹ ಸ್ನೇಹಿತರಾಗಿರ್ಬೋದು, ಕುಟುಂಬ ವರ್ಗದವರಾಗಿರ್ಬೋದು, ಅಥವಾ ನಿಮ್ಮ ಹಿತೈಷಿಗಳಾಗಿರ್ಬೋದು, ಅವರ ಒಂದು ಸಹಾಯ ಈ ವಾರ ನಿಮಗೆ ಲಭಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ತುಂಬ ದಿನಗಳಿಂದ ಒಂದು ಕೆಲಸ ಪೆಂಡಿಂಗ್ ಇತ್ತು, ಆ ಪೆಂಡಿಂಗ್ ಇರುವಂತಹ ಕೆಲಸವನ್ನು ಈ ವಾರ ನೀವು ಯಶಸ್ವಿಯಾಗಿ ಒಬ್ಬರ ಸಹಾಯದ ಮುಖಾಂತರ ನಿಭಾಯಿಸಿ ಯಶಸ್ವಿ ಆಗ್ತೀರಾ ಅಂತಲೇ ಹೇಳ್ಬೋದು. ಆ ಕೆಲಸ ಮನೆ ಕಟ್ಟುವಂಥ ಕೆಲಸ ಆಗಿರ್ಬೋದು, ಸಣ್ಣ ವ್ಯಾಪಾರ ಪ್ರಾರಂಭ ಮಾಡುವಂಥದ್ದಾಗಿರ್ಬೋದು, ಇರುವಂತಹ ವ್ಯಾಪಾರವನ್ನು ದೊಡ್ಡದಾಗಿ ಮಾಡುವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಕಂಪನಿಯಲ್ಲಿ ಇರ್ತಕ್ಕಂಥ ಒಂದಿಷ್ಟು ಪೆಂಡಿಂಗ್ ಕೆಲಸಗಳನ್ನು ಓವರ್ ಡ್ಯೂಟಿಯಲ್ಲಿ ಕಂಪ್ಲೀಟ್ ಮಾಡುವಂಥದ್ದಾಗಿರ್ಬೋದು. ಅಂದರೆ ಈ ಒಟ್ಟಿನಲ್ಲಿ ಒಂದಿಷ್ಟು ಪ್ಲ್ಯಾನ್ ಮಾಡ್ಕೊಳ್ತೀರಾ, ಈ ಅಚ್ಚುಕಟ್ಟಾಗಿ ನೀಟಾಗಿ ಈ ವಾರ ಟಾರ್ಗೆಟ್ ನಾನು ಎನಿ ಕಾಸ್ಟ್ ರೀಚ್ ಆಗಬೇಕು ಅನ್ನೋ ಒಂದು ಹಂತಕ್ಕೆ ಬರ್ತಾ ಇದ್ದೀರಾ. ಮನಸ್ಥಿತಿ ತುಂಬ ನಿರಾಳವಾಗಿ ಶಾಂತವಾಗಿರೋದ್ರಿಂದ ಆ ಎಲ್ಲ ಕೆಲಸಗಳು ವಿತಿನ್ ಟಾರ್ಗೆಟಲ್ಲಿ ಹತ್ತಿರಕ್ಕೂ ಹೋಗದೆ ಇನ್ನೂ ಬೇಗನೆ ಮುಗಿಸುವಂಥರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ಈ ಒಂದು ವಾರ ಅಂದರೆ ಈ ವೃಷಭ ರಾಶಿಯವರಿಗೆ ದೂರದ ಪ್ರಯಾಣ ಸಂಭವ ಉಂಟು. ಈ ಪ್ರಯಾಣದಲ್ಲಿ ಒಂದಿಷ್ಟು ಹಿತಕರವಾದ ವಾತಾವರಣ, ಮನಸ್ಸಿಗೆ ಮಂದ ಆಸೆ ಕೊಡುವಂತಹ ವಾತಾವರಣ, ಮನಸ್ಸಿಗೆ ಉಲ್ಲಾಸ ಕೊಡುವಂತಹ ವಾತಾವರಣ ಸೃಷ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ನಿಮ್ಮ ಕುಟುಂಬ ಸದಸ್ಯರಲ್ಲಿ ಸಹೋದರ ಸಹೋದರಿ ಅಥವಾ ಇನ್ನಿತರ ಹಿರಿಯ ಸದಸ್ಯರೊಡನೆ ಒಂದಿಷ್ಟು ವ್ಯವಹಾರಗನುಗುಣವಾಗಿ ಡಿಸ್ಕಸ್ ಆಗುತ್ತೆ. ಮನೆಯ ಆಸ್ತಿ ವಿಚಾರ ಆಗಿರ್ಬೋದು, ಅಥವಾ ಮನೆಗೆ ಬಂದಿರತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಅಥವಾ ನಿಮ್ಮದೇ ಆದಂಥ ಕೌಟುಂಬಿಕ ಕೆಲವು ವಿಚಾರಧಾರೆಗಳು, ಪ್ರಮುಖವಾಗಿ ಏನಾದರೂ ಮುಂದಿನ ಹಬ್ಬ ಹರಿದಿನಗಳು ಹೇಗೆ ಆಚರಣೆ ಮಾಡುವಂಥದ್ದು, ಅಥವಾ ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯಗಳಿಗಿದ್ದರೆ ಅದನ್ನು ಹೇಗೆ ಅಚ್ಚುಕಟ್ಟಾಗಿ ನಿಭಾಯಿಸುವಂಥದ್ದು, ಯಾವ ಯಾವ ಸದಸ್ಯರನ್ನು ಕರೀಬೇಕು, ಯಾವ ಯಾವ ಸದಸ್ಯರಿಗೆ ನಾವು ಮನೆಗೆ ಹೋಗಿ ಕರೆದು ಬರಬೇಕು, ಇವೆಲ್ಲವುಗಳನ್ನು ಈ ವಾರ ಒಂದಿಷ್ಟು ಡಿಸ್ಕಸ್ ಆಗುವಂಥದ್ದಾಗತ್ತೆ ಮನೆಯಲ್ಲಿ. ಹಾಗೂ ನಿಮ್ಮದೇ ಒಂದು ಮುಂದಾಳತ್ವದಲ್ಲೂ ಆಗುತ್ತೆ. ಹಾಗೂ ಧಾರ್ಮಿಕ ಕ್ರಿಯಾ ಚಟುವಟಿಕೆಗಳಲ್ಲಿ ಭಾಗಿಯಾಗುವಂತಹ ಒಂದಿಷ್ಟು ವಿಷಯಗಳು ಪ್ರಸ್ತಾಪವಾಗತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ವಾರ ನೀವು ಮುಂದಿನ ತಿಂಗಳು ಹೋಗುವಂಥ ಪುಣ್ಯಕ್ಷೇತ್ರಗಳ ದರ್ಶನದ ಬಗ್ಗೆ ಈ ವಾರನು ನೀವು ಡಿಸ್ಕಸ್ ಮಾಡುವಂಥದ್ದಾಗತ್ತೆ ಈ ವೃಷಭ ರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಉದ್ಯೋಗದಲ್ಲಿ ಒಂದಿಷ್ಟು ಪ್ರಗತಿ ಕಾಣುವಂಥದ್ದಾಗುತ್ತೆ. ಉದ್ಯೋಗದಲ್ಲಿ ಏಳಿಗೆ ಉಂಟು. ಉದ್ಯೋಗದಲ್ಲಿ ಒಂದಿಷ್ಟು ಹಿಡಿತ ಸಾಧಿಸಿ ಇತರ ಸದಸ್ಯರ ಒಂದಿಷ್ಟು ಗಮನವನ್ನು ನಿಮ್ಮ ಕಡೆ ಎಳೆದುಕೊಂಡು ಬರ್ತೀರಾ. ಅಂದರೆ ಇಷ್ಟು ದಿನ ಅವರು ನೋಡ್ತಾ ಇರಲಿಲ್ಲ ಅಂತಲ್ಲ, ಆದರೂ ನಿಮ್ಮಲ್ಲಿರ್ತಕ್ಕಂಥ ಒಂದು ಇಚ್ಛಾಶಕ್ತಿ ಹಾಗೂ ಆ ಕೆಲಸದಲ್ಲಿರ್ತಕ್ಕಂತಹ ಶ್ರಮ ಇದೆಯಲ್ಲ, ಅದು ನಿಮ್ಮನ್ನು ಹಿಡ್ಕೊಂಡು ಬರ್ತಾ ಇದೆ. ಅಂದರೆ ಬೇರೆಯವರು ನಿಮ್ಮ ಹತ್ರ ಬಂದು ಸಹಾಯ ಕೇಳುವಂಥವ್ರಾಗ್ತೀರಾ. ಇದು ನನಗೆ ಗೊತ್ತಾಗ್ತಾ ಇಲ್ಲ, ಅಥವಾ ಇದು ತುಂಬ ಸಮಯ ತಗೊಳ್ಕೊಳ್ತಾ ಇದೆ, ಇದಕ್ಕೆ ಏನಾದರೂ ಶಾರ್ಟ್ ಆ್ಯಂಡ್ ಸ್ವೀಟ್ ನಿನ್ನ ಹತ್ರ ಗೊತ್ತಿದ್ದರೆ ತಿಳಿಸುವಂಥ ನಿಮ್ಮ ಸಹಾಯಕ್ಕೆ ಅವ್ರು ಬರ್ತಾರಂತಾಗ್ತಾರೆ, ಅಥವಾ ಅವರು ಸಹಾಯಕ್ಕೋಸ್ಕರ ನಿಮ್ಮ ಹತ್ರ ಬರುವಂಥವ್ರಾಗ್ತಾರೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಸಹಾಯಕ್ಕೆ ಬಂದಾಗ ಖಂಡಿತವಾಗಿ ಸಹಾಯ ಮಾಡಿ, ಆದರೆ ನಿಮ್ಮದೇ ಕೆಲಸ ಬಿಟ್ಟು ಅವರಿಗೆ ಸಹಾಯಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಕೆಲಸವೂ ಕೂಡ ಇಲ್ಲಿ ಇಂಪಾರ್ಟೆಂಟ್ ಇದೆ. ಸೊ ಅವರೇನಾದರೂ ಬಂದರೆ ಫಸ್ಟು ನಿಮ್ಮ ಕೆಲಸ ಪ್ರಿಯಾರಿಟಿ ಕೊಡಿ. ಸೊ ಅದು ಕಂಪ್ಲೀಟ್ ಆದ ತಕ್ಷಣ ಅವರಿಗೆ ಸಹಾಯ ಮಾಡಿ. ಇದರಿಂದ ನಿಮಗೂ ಶ್ರೇಯಸ್ಸು, ಅವರಿಗೂ ಶ್ರೇಯಸ್ಸು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ಒಂದು ವಾರ ದೂರದ ಪ್ರಯಾಣ ಸಂಭವ ಉಂಟು. ಅನ್ಎಕ್ಸ್ಪೆಕ್ಟೆಡ್ ಆಗಿ ದೂರದ ಪ್ರಯಾಣ ಬರುತ್ತೆ. ಆ ಪ್ರಯಾಣಕ್ಕನುಗುಣವಾಗಿ ಒಂದಿಷ್ಟು ಅಧಿಕವಾದ ಖರ್ಚುಗಳು ಬರುತ್ತೆ. ಹಾಗೂ ಧಾರ್ಮಿಕ ಅನುಗುಣವಾಗಿ ಒಂದಿಷ್ಟು ಖರ್ಚುಗಳು ಅಧಿಕವಾಗಿ ಈ ವಾರ ಕಾಣುವಂಥದ್ದಾಗತ್ತೆ. ಅಥವಾ ದೂರದ ಪ್ರಯಾಣದಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನವೂ ಕೂಡ ಸೇರಿಕೊಂಡಿರುತ್ತೆ. ಹೀಗಾಗಿ ಒಂದಿಷ್ಟು ಬಲಿಷ್ಠವಾದ, ಅಂದರೆ ಅಧಿಕವಾದಂತಹ ನಿಮ್ಮ ಎಕ್ಸ್ಪೆಕ್ಟ್ ಇಷ್ಟು ಅಂತ ಇರುತ್ತೆ, ಅದಕ್ಕಿಂತ ಜಾಸ್ತಿ ಆಗುವಂಥ ಖರ್ಚುಗಳು ಈ ವಾರ ಕಂಡು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ಒಂದು ವಾರ ಆರೋಗ್ಯದಲ್ಲಿ ಒಂದಿಷ್ಟು ಸುಧಾರಣೆ ಕಾಣುವಂಥದ್ದಾಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಇರತಕ್ಕಂತಹ ಒಂದಿಷ್ಟು ನ್ಯೂನ್ಯತೆಗಳು ಅದೆಲ್ಲವೂ ಕಡಿಮೆ ಆಗುತ್ತೆ. ನಿಮಗೆ ಇರತಕ್ಕಂತಹ ಒಂದಿಷ್ಟು ಅನುಮಾನಗಳು ಕೂಡ ಈ ವಾರ ಅದಕ್ಕೆ ಕ್ಲಾರಿಟಿ ಸಿಗುವಂಥದ್ದಾಗತ್ತೆ. ನಿಮ್ಮದೇ ಆದಂಥ ಒಂದು ಮೋಡ ಕವಿದ ವಾತಾವರಣದಲ್ಲಿ ತಲೆಯಲ್ಲಿ ಓಡ್ತಾ ಇತ್ತದು, ಹೇಗೋ ಏನೋ ಎತ್ತ, ಆ ವ್ಯಕ್ತಿಯ ಬಗ್ಗೆ ತುಂಬ ಅನುಮಾನವನ್ನು ನಿಮಗೆ ತಲೆಯಲ್ಲಿ ಮೂಡಿತ್ತು. ಸೊ ಈ ವಾರ ಅದಕ್ಕೆ ಕ್ಲಾರಿಟಿ ಸಿಗುವಂಥದ್ದಾಗುತ್ತೆ. ಆ ಎಲ್ಲ ಅನುಮಾನಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ವಾರ ಒಂದಿಷ್ಟು ಏನಾಗುತ್ತೆ ಅಂದರೆ ಆಸಕ್ತಿ ಕಡಿಮೆ ಆದ್ರೂ ಒಂದಿಷ್ಟು ಗುರು ಹಿರಿಯರ ಮಾರ್ಗದರ್ಶನದಿಂದ ಬುಧವಾರ ದಿನದಿಂದ ಮತ್ತೆ ನೀವು ಜಾಸ್ತಿ ಶ್ರಮವನ್ನು ಹಾಕಿ ಓದುವಂಥವರಾಗ್ತೀರಾ ಅಂತಲೇ ಹೇಳ್ಬೋದು ಈ ವಾರ. ಸೊ ಅದೇ ರೀತಿ ಮಹಿಳೆಯರಿಗೆ ಹೇಳೋದಾದರೆ ಈ ವಾರ ಸ್ವಲ್ಪ ಅಧಿಕವಾದ ಕೆಲಸಗಳು ನಿಮಗೆ ಬರುತ್ತೆ. ಮನೆ ಕೆಲಸ, ಆಫೀಸ್ ಕೆಲಸ ಮತ್ತು ಪೂಜೆ ಪುನಸ್ಕಾರಗಳಾದ ಒಂದಿಷ್ಟು ಕೆಲಸಗಳು ಈ ವಾರ ಅಧಿಕವಾಗಿ ನಿಮಗೆ ಕಾಣುವಂಥದ್ದಾಗತ್ತೆ ವೃಷಭ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರ ಒಂದಿಷ್ಟು ಶುಭದ ವಾರ್ತೆ ನಿಮಗೆ ಸಿಗುವಂಥದ್ದಾಗತ್ತೆ. ನೀವು ಬೆಳೆದಿರುವಂತಹ ಬೆಲೆಗೆ ಅಧಿಕವಾದ ಬೆಲೆ ಬರುವಂಥದ್ದಾಗತ್ತೆ. ಹಾಗೂ ನೀವು ಕೂಡಿಟ್ಟಂತಹ ದವಸ ಧಾನ್ಯಗಳು ಒಳ್ಳೆಯ ಬೆಲೆಗೆ ಮಾರುವಂಥವರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಇಲ್ಲಿ ಇತರೆ ರಂಗದಲ್ಲಿ ಇರತಕ್ಕಂಥವರಿಗೂ ಕೂಡ ಕೆಲವೊಂದಿಷ್ಟು ಅನುಕೂಲ ಅಂಶಗಳು ಈ ವಾರ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ವಾರ ತುಂಬ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಆದಷ್ಟು ನಾವು ಹೇಳೋದಿಷ್ಟೇ, ಧಾರ್ಮಿಕ ಕ್ರಿಯೆಯಲ್ಲಿ ಏನು ಪಾಲ್ಗೊಳ್ತೀರಾ ಮನಸ್ಪೂರ್ವಕವಾಗಿ ಪಾಲ್ಗೊಳ್ಳಿ. ಆ ಒಂದು ಸಮಯದಲ್ಲಿ ಮೊಬೈಲ್ ಮಾತಾಡೋದಾಗಿರಲಿ, ಇನ್ನಿತರ ವೈಯಕ್ತಿಕ ಚರ್ಚೆಗಳು ಮಾಡುವಂಥದ್ದಾಗಿರಲಿ ದಯವಿಟ್ಟು ಮಾಡಲು ಹೋಗಬೇಡಿ. ಒಂದು ಶ್ರದ್ಧಾ ಭಕ್ತಿ ಕೇಂದ್ರಕ್ಕೆ ಹೋಗಿದ್ದೀರ ಅಂದಮೇಲೆ ನಿಮ್ಮ ಮನಸ್ಸು, ದೇಹ ಎಲ್ಲವೂ ತ್ಯಾಗ ಆ ಸ್ವಾಮಿ ಹತ್ರ ಇರಲಿ. ಆ ಸ್ವಾಮಿ ಎಲ್ಲವನ್ನ ನಿಭಾಯಿಸ್ತಾನೆ. ನೀವು ಅಲ್ಲಿಯೂ ಕೂಡ ನಿಮ್ಮ ಸಮಸ್ಯೆಯನ್ನು ಒಂದು ರೀತಿ ವೈಭವಪೂರಿತವಾಗಿ ಆ ವ್ಯಕ್ತಿ ಹತ್ರ ನೀವು ವ್ಯಕ್ತಪಡಿಸಿದಾಗ ದೇವರು ನನ್ನ ಸನ್ನಿಧಾನದಲ್ಲೂ ನಿನಗೂ ಇದೇನಾ ಅಂತ ಕೇಳಿದಾಗ ಉತ್ತರವಿಲ್ಲ. ಹಾಗಾಗಿ ನಾವು ಹೇಳೋದಿಷ್ಟೇ, ಶ್ರದ್ಧಾಭಕ್ತಿಯಿಂದ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸಿ. ಆದರೆ ಅನಾವಶ್ಯಕವಾದ ಮಾತುಗಳು, ಅನಾವಶ್ಯಕವಾದ ಫೋನನ್ನು ಆಪ್ರೇಟ್ ಮಾಡುವಂಥದ್ದು ದಯವಿಟ್ಟು ಮಾಡಲು ಹೋಗಬೇಡಿ. ಸೊ ಭಗವಂತನ ಅವಕೃಪೆಗೆ ಪಾತ್ರರಾಗಬೇಡಿ ಅಂತಲೇ ಹೇಳ್ತಾ ಇದ್ದೀವಿ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನಾಳೆ ಸೋಮವಾರ ದಿನ ನೀವು ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ ಹಾಗೂ ಸಾಯಂಕಾಲ ಶಿವನಿಗೆ ದೀಪಾರಾಧನೆ ಅಂದರೆ ದೀಪೋತ್ಸವ ಹಚ್ಚುತ್ತಾರೆ. ಸೊ ಅದನ್ನು ನೀವು ಸೇವೆ ಮಾಡಿಸಿದ್ದೇ ಆದಲ್ಲಿ ಅಥವಾ 5 ದೀಪ ಆದರೂ ನಿಮ್ಮ ಮನೆಯಲ್ಲಿ ಶಿವನಿಗೆ ಬೆಳಗಿಸುವುದರಿಂದ ನಿಮ್ಮ ಮನೆ ನಂದಾದೀಪವಾಗಿ ಬೆಳೆಯುತ್ತೆ ಹಾಗೂ ಹರ್ಷೋಲ್ತವಾಗಿ ಇರುತ್ತೆ. ಸದಾ ನಗುವಿನೊಂದಿಗೆ ಈ ವಾರ ನೀವು ಪ್ರಾರಂಭಿಸಬಹುದು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಗಣೇಶನಿಗೆ ಬುಧವಾರ ದಿನ ಗರಿಕೆಯನ್ನು ಸಮರ್ಪಣೆ ಮಾಡಿ. ಈ ಗರಿಕೆಯಿಂದ ನಿಮಗೆ ಗಣೇಶನ ಕೃಪಕಟಾಕ್ಷ ಸಿಗುತ್ತೆ ಹಾಗೂ ವಿಘ್ನಗಳು ಎಂಥದೇ ಬರಲಿ ಗಣೇಶ ನಿಮ್ಮನ್ನು ಕಾಪಾಡ್ತಾನೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.